ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ನಗರ ಹೊಸಕೋಟೆ ಟೋಲ್ ಕಾಟಂನಲ್ಲೂರು ಬ್ರಿಡ್ಜ್ ಬಳಿ ಇರುವ ಸಿಗ್ನೇಚರ್ ಅಪಾರ್ಟ್ಮೆಂಟ್ ಕಟ್ಟಡದಲ್ಲಿ 10ನೇ ಮಹಡಿಯಲ್ಲಿ ಕರ್ನಾಟಕ ಪ್ರತಿಷ್ಠಿತ ಸಂಸ್ಥೆ ಸೂರ್ಯ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ನ ನೂತನ ಕಚೇರಿ ಕಾರ್ಯಾರಂಭವಾಗಿದೆ. ಮುಖ್ಯ ಅತಿಥಿಗಳಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಜೋನಲ್ ಮ್ಯಾನೇಜರ್ ದೀಪಕ್ ಕುಮಾರ್ ಶ್ರೀವಾಸ್ತವ ರವರು ಈ ನೂತನ ಕಚೇರಿಗೆ ಟೇಪ್ ಕತ್ತರಿಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಕೋಲಾರ ಜಿಲ್ಲಾ ಆಯುಕ್ತರಾದ ಹಾಗೂ ಹಿರಿಯ ಖ್ಯಾತ ವಕೀಲರಾದ ಕೆ.ವಿ. ಶಂಕರಪ್ಪ ಹಾಗೂ ಹಿರಿಯ ರೋಟೇರಿಯನ್ ಯೋಗ ಗುರು ಬಿಸಪ್ಪಗೌಡ ಮುಂತಾದ ಗಣ್ಯರು ಭಾಗವಹಿಸಿದ್ದರು. ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡುತ್ತಿರುವ ಈ ಸಂಸ್ಥೆಯು ತನ್ನ ಮೂರನೇ ನೂತನ ಬ್ರಾಂಚ್ ಕಚೇರಿಯನ್ನು ಈಗ ಹೊಸಕೋಟೆಯ ಟೋಲ್ ಬಳಿ ಪ್ರಾರಂಭ ಮಾಡಿದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, Punch TV news, Kolar.
ಪ್ರಯುಕ್ತವಾಗಿ ನಾವು ವಿಷನ್ ಇಂಡಿಯಾ ಅಂತೇಳಿ ಒಂದು ಅನಾಥಾಶ್ರಮದವರಿಗೆ ನಮ್ಮ ಕಡೆಯಿಂದ ಅವರಿಗೆ ಆದಂಥ ಸೇವೆಯನ್ನು ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡಿದ್ದೀವಿ ಇವಾಗ. ಸೊ ಅದನ್ನು ನಾನು ನಿಮ್ಮ ಈ ಮೂಲಕ ಹೇಳ್ಬೇಕೇನಂದರೆ, ಇಲ್ಲಿ ಸಮಾಜಕ್ಕೆ ನಾವು ಒಂದು ವೇರ್ ಹೌಸಸ್ ಆಗಲಿ, ಇಂಡಸ್ಟ್ರಿಯಲ್ ಆಗಲಿ, ಅದನ್ನು ಮಾಡಿ ಟೋಟಲ್ ಈಗ ಮೇಕ್ ಇನ್ ಇಂಡಿಯಾ ಅಂತ ಏನು ಬಂದಿದೆ, ನರೇಂದ್ರ ಮೋದಿ ಅವರು ನಮ್ಮ ದೇಶವನ್ನು ಪ್ರಬಲಗೊಳಿಸೋದಕ್ಕಂತೇಳಿ ಏನೇನು ಆಯೋಜನೆಗಳನ್ನ ಹಾಕ್ಕೊಂಡಿದ್ರು, ನಾವು ಕಾರ್ಖಾನೆಗಳನ್ನು ವ್ಯವಸ್ಥೆಯಲ್ಲಿ ಅದನ್ನು ನಿರ್ಮಿಸೋದಕ್ಕೆ, ಕಾರ್ಯವನ್ನು ನಿರ್ಮಿಸೋದಕ್ಕೆ, ಆಮೇಲೆ ನಿರ್ಮಾಣ ಮಾಡಿ, PEB ಅಂತ ಕೇಳ್ಪಟ್ಟಿರ್ಬೋದು, ಪ್ರೀ ಇಂಜಿನಿಯರಿಂಗ್ ಬಿಲ್ಡಿಂಗ್ಸ್ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಪ್ರಕಾರವಾಗಿ ನಿರ್ಮಾಣ ಮಾಡಿ ಭಾರತವನ್ನು ಒಂದು ಪ್ರಬಲ ದೇಶವನ್ನಾಗಿ ಮಾಡುವಂಥ ಒಂದು ಕೆಲಸದಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮದು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸು, ಅದೇ ಕಾರ್ಖಾನೆಗಳನ್ನು ವ್ಯವಸ್ಥೆ ಇದನ್ನು ಮಾಡೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸನ್ನ ಇಲ್ಲಿ ಫೆಸಿಲಿಟೇಟ್ ಮಾಡೋದು. ಸೊ ಎಷ್ಟೋ ಮೇಕ್ ಇನ್ ಇಂಡಿಯಾ ಅಂತಂದ್ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ಸುಮಾರು ಯೂನಿಟ್ಸ್ಗಳು ಬರ್ತಾ ಇದ್ದಾವೆ. తర్వాత ಅದಾದಮೇಲೆ ಇವ್ರ ಕಡೆಯಿಂದ ಇನ್ವೆಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ. ಅಲ್ಲಿಂದ ಅವ್ರ ಇನ್ವೆಸ್ಟರ್ಸ್ ಇಲ್ಲಿ ಬಂದಾಗ ಅವರಿಗೆ ಬರೀ ಹಣ ಇಟ್ಕೊಂಡು ಬರ್ತಾರೆ, ಇಲ್ಲಿ ಲ್ಯಾಂಡ್ ಏನೂ ಇರೋದಿಲ್ಲ ಅವರಿಗೆ. KIADB ಅವರು ಅವರಿಗೆ ಲ್ಯಾಂಡನ್ನು ಅಲ್ಲಿ ಅಲಾಟ್ ಮಾಡುತ್ತೆ ಕರ್ನಾಟಕ ಗೌರ್ಮೆಂಟು. ಅಲಾಟ್ ಮಾಡಿದಂಥ ಲ್ಯಾಂಡಲ್ಲಿ ನಾವು ಅವ್ರು ಬಂದು ಕನ್ಸ್ಟ್ರಕ್ಷನ್ ಯಾರಪ್ಪ ಇಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳಿದಾಗ, ಅವರು ಕೆಲವು ಈ ಪ್ರಮುಖ ಕಂಪನಿಗಳಲ್ಲಿ ನಾವು ಒಂದು ಇದನ್ನು ಒಬ್ಬ ಪ್ರಮುಖ ಕಂಪ್ನಿಯಾಗಿ ಇಲ್ಲಿ ಇದ್ದೀವಿ ನಿರ್ಮಾಣ ಮಾಡೋದಕ್ಕೆ. ಸೊ ನಮ್ಮದು ಒಂದು ಇಲ್ಲಿ ಕೇಳಿದ್ರೆ ನೀವು ಬೆಂಗಳೂರಿನಲ್ಲಿ ಯಾವುದಪ್ಪ ಟಾಪ್ ಮೋಸ್ಟ್ ಕಂಪ್ನಿಗಳು ಇಂಡಸ್ಟ್ರಿನ ಸೆಟಪ್ ಮಾಡೋದ್ರಲ್ಲಿ ಅಂತ ಹೇಳಿದ್ರೆ, ಸೂರ್ಯಪ್ರಿಯ ಕನ್ಸ್ಟ್ರಕ್ಷನ್ಸ್ ಅನ್ನೋ ಒಂದು ಕಂಪ್ನಿ ಕೂಡ ಒಂದಾಗಿ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಜನ ಸುಮಾರಷ್ಟು ಹೂಡಿಕೆದಾರರು ಏನು ಬರ್ತಾರೆ, out of ಕಂಟ್ರಿಗಳಿಂದ, ಬೇರೆ ದೇಶಗಳಿಂದೆಲ್ಲ ಅವ್ರು ನಮ್ಮನ್ನು ತುಂಬ ನಂಬಿದ್ದಾರೆ.
Out of state country.
ಯಾಕಂದರೆ ನಾವು ಅಷ್ಟು ಪ್ರಾಜೆಕ್ಟ್ಸ್ನ ಆಗಲೇ ಮಾಡಿದ್ದೀವಿ. ಸೊ ಆ ನಂಬಿಕೆಯನ್ನು ನಾವು ಉಳಿಸ್ಕೊಂಡು ನಮ್ಮ ಭಾರತವನ್ನು ಪ್ರಬಲ ಮಾಡುವಲ್ಲಿ ಬೇರೆ ದೇಶದಿಂದ ಬಂದಂಥ ಒಂದು ಏನು ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ, ಅದನ್ನು ಸೂಕ್ತವಾಗಿ ಯೂಸ್ ಮಾಡಿಕೊಂಡು ನಮ್ಮ ದೇಶದ ಕಾರ್ಮಿಕರಿಗಾಗಲಿ, ಎಲ್ಲ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡೋದ್ರಲ್ಲಾಗಲಿ, ಇದರಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ.
Sir, area, working area sir?
ಇಲ್ಲ, ಇಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾದಲ್ಲೂ ವರ್ಕ್ ಮಾಡ್ತಿದ್ದೀವಿ. ಈಗ ಆಗಲಿ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ನರಸಾಪುರ ಇಂಡಸ್ಟ್ರಿಯಲ್ ಇರಲಿ, ದೇವನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇರಲಿ, ಆಲ್ಮೋಸ್ಟ್ ಕರ್ನಾಟಕ ಗೌರ್ಮೆಂಟ್ ಏನು ಕೆಐಡಿಬಿ ಎಲ್ಲೆಲ್ಲಿ ಮಾಡ್ತಾ ಇದೆ, ಶಿರಾ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ತುಮಕೂರು ಇಂಡಸ್ಟ್ರಿಯಲ್ ಆಗಿರ್ಬೋದು, ಆಮೇಲೆ ವಸಂತ ನರಸಾಪುರ ಆಗಿರ್ಬೋದು, ಹಾಗೆ ಎಲ್ಲೆಲ್ಲಿ ಕೆಐಡಿಬಿಗಳೆಲ್ಲ ಇದ್ದಾವೆ ಅಲ್ಲೆಲ್ಲನೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದ್ದು ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಏನಿದೆ, ಆ ಡೆವಲಪ್ಮೆಂಟ್ ಆಗೋದಕ್ಕೆ ನಾವು ಕೂಡ ಒಂದು ಮುಖ್ಯ ಕಾರಣ ಆಗಿ ಇಲ್ಲಿ ಇದಾಗ್ತಾ ಇದೆ, ಪಾತ್ರ ವಹಿಸ್ತಾ ಇದ್ದೀವಿ.
ಇದು ಎಷ್ಟನೇ ಬ್ರಾಂಚ್ ಸರ್ ನಮ್ಮ ಕರ್ನಾಟಕ?
ಇದು ಬ್ರಾಂಚ್ ಬಂದು ನಮ್ಮದು ಮೂರನೇ ಬ್ರಾಂಚ್ ಇದು. ಸೊ ಇದಲ್ದೇನೆ ನಮ್ಮದು ಸ್ಟೀಲ್ ಸೆಕ್ಷನ್ ಒಂದು ಬ್ರಾಂಚ್ ಇದೆ, ಅದು ನರಸಾಪುರದಲ್ಲಿದೆ. ಆಮೇಲೆ ಹೊಸಕೋಟೆನಲ್ಲಿ ಟೋಲ್ ಗೇಟ್ ಆ ಕಡೆ ನಂತರ ಅಲ್ಲಿ ಅದರದ್ದು ಆಫೀಸ್ ಕೂಡ ಇದ್ದಾವೆ. ಇದು ಮೂರನೇ ಬ್ರಾಂಚ್ ಇದು.